ತಾಲೂಕಿನ ಕುಂಚನೂರು ಗ್ರಾಮದಲ್ಲಿ ಕಾಶಪ್ಪ ಹಡಪಪ್ಪ ಕಂಪ್ಳಿ ಅನ್ನುವಂಥ 34 ವರ್ಷದ ರೈತ ಈ ದಿನ ಬೆಳಗ್ಗೆ ಆಲಮಟ್ಟಿ ಡ್ಯಾಮ್ನಿಂದ ಹೆಚ್ಚುವರಿ ನೀರು ಬಿಟ್ಟಾಗ ಅವನ ಹೊಲದ ದಂಡೆಯ ಮೇಲೆ ಎತ್ತುಗಳಿಗೆ ಮೈ ತೊಳೆಯುವಂಥ ಸಂದರ್ಭದಲ್ಲಿ ಮೊಸಳೆ ಒಂದು ಏಕಾಏಕಿ ಅಟ್ಯಾಕ್ ಮಾಡಿ ಆ ರೈತನನ್ನು ಹೊತ್ತೊಯ್ದಿರ್ತಕ್ಕಂಥ ಘಟನೆ ನಡೆದಿರ್ತಕ್ಕಂಥದ್ದು. ಬೆಳಗ್ಗೆ 7 ಗಂಟೆಗೆ ಘಟನೆ ನಡೆದಿದ್ರೂ ಕೂಡ 12:30 1 ಗಂಟೆವರೆಗೆ ಯಾವುದೇ ಒಬ್ಬ ತಾಲೂಕಾ ಮಟ್ಟದ ಅಧಿಕಾರಿಗಳು ಕೂಡ ಇಲ್ಲಿ ಬಂದು ಕನಿಷ್ಠ ಏನಾಗಿದೆ ಅನ್ನೋದ್ರ ಬಗ್ಗೆ FIR ಮಾಡಲಿಕ್ಕೂ ಕೂಡ ತಯಾರಾಗಿಲ್ಲ. ಇಲ್ಲಿವರೆಗೂ ಕೂಡ ಸುಮಾರು ಈಗ 2.5 ಗಂಟೆ ಆಗ್ತಾ ಬಂತು. ಕನಿಷ್ಠ ಒಂದು FIR ಮಾಡೋದಕ್ಕೂ ಕೂಡ ಪೊಲೀಸ್ ಇಲಾಖೆಯವರು ಇವತ್ತಿನವರೆಗೂ ಕೂಡ ಹಿಂದೆ ಮುಂದೆ ನೋಡ್ತಾ ಇದ್ದಾರೆ. ತಹಸೀಲ್ದಾರ್ ಮಾತ್ರ ಬಂದು ಹೋಗಿದ್ದಾರೆ. ಬಿಟ್ಟರೆ ರೈತರೆಲ್ಲರೂ ಕೂಡ ಇಲ್ಲಿ ಸುತ್ತಮುತ್ತಲ ಹಳ್ಳಿಗಳಿಂದ ಬಂದಿರತಕ್ಕಂಥ ರೈತರು ನಾವೆಲ್ಲರೂ ಸೇರಿ ಇಲ್ಲಿ ಕೂತಿದ್ದಾರೆ. ಎಲ್ಲ ರೈತರದ್ದು ಒಂದೇ ವಿನಂತಿ ಏನೈತಪ್ಪ ಅಂತಂದ್ರೆ, ಈ ರೀತಿ ಘಟನೆಗಳು ಪದೇ ಪದೇ ಈ ಭಾಗದಲ್ಲಿ 42 ಹಳ್ಳಿಗಳಲ್ಲಿ ನಡೀತಾ ಇದ್ದಾವೆ. ಫ್ಲಡ್ ಬಂದಂಥ ಸಂದರ್ಭದಲ್ಲಿ ನೀರಿನಲ್ಲಿದ್ದಂಥ ಎಲ್ಲ ಮೊಸಳೆಗಳು ಎದ್ದು ರೈತರ ಹೊಲಗಳಿಗೆ, ಊರುಗಳಿಗೆ ನುಗ್ತವೆ. ಆ ಒಂದು ಕಾಡು ಪ್ರಾಣಿಯನ್ನು, ವೈಲ್ಡ್ ಅನಿಮಲ್ ಏನಿದೆ, ಮೊಸಳೆಯಿಂದ ರಕ್ಷಣೆ ಮಾಡಬೇಕಾದಂಥ ಕೆಲಸ ಸರ್ಕಾರದ ಜವಾಬ್ದಾರಿ ಮತ್ತು ಇಲಾಖೆಗಳ ಜವಾಬ್ದಾರಿ. ಆದರೆ ಆ ಕೆಲಸ ಇವತ್ತವರೆಗೆ ಮಾಡ್ತಾ ಇಲ್ಲ. ಕನಿಷ್ಠ ಆ ಕುಟುಂಬಕ್ಕೆ ಸಹಾಯ ಮಾಡಬೇಕಾದ್ರೆ, ಅಟ್ಲೀಸ್ಟ್ ಅವ್ರಿಗೆ ನ್ಯಾಯಯುತವಾಗಿ ಸಿಗಬೇಕಾದಂಥ ಪರಿಹಾರ ಸಿಗಬೇಕಾದ್ರೆ FIR ಮಾಡಿ ಅವ್ನು ಹುಡುಕುವಂಥ ಕೆಲಸ ಮಾಡಬೇಕು. ಇವತ್ತಿನವರೆಗೆ ಯಾವುದೋ ಒಂದು ಮುರುಕು ದೋಣಿ ತಗೊಂಬಂದವ್ರೆ ಅಧಿಕಾರಿಗಳು, ಅದರಲ್ಲಿ ಕೂತ್ಕೊಂಡು ಒಬ್ಬ PSI ಹೋಗ್ತಾರೆ, ಇನ್ನೊಂದು ಕಡೆ ಹೋಗ್ಬಿಟ್ಟು ಒಂದು ಫೋಟೋ ತೆಗೆದು ವಿಡಿಯೋ ತೆಗೆದು ಫೋಟೋ ಶೂಟ್ ಮಾಡ್ಕೊತಿದ್ದಾರೆ ವಿನ ಅಲ್ಲಿ ನಿಜವಾದಂಥ ನೀರಿನಲ್ಲಿ ಮೊಸಳೆಯನ್ನು ಹಿಡ್ಕೊಂಡು ಹೋಗಿರ್ತಕ್ಕಂಥ ವ್ಯಕ್ತಿಯನ್ನು ಹುಡುಕುವಂಥ ಪ್ರಾಮಾಣಿಕ ಪ್ರಯತ್ನನೂ ಕೂಡ ಇಲ್ಲಿ ನಡೀತಾ ಇಲ್ಲ. ಅದಕ್ಕೋಸ್ಕರ ರೈತರ ಜೊತೆಗೆ ನಾನು ಇಲ್ಲೇ ಕೂತಿದ್ದೇನೆ. ಅಧಿಕಾರಿಗಳಿಗೆ ನಾನು ಎಚ್ಚರಿಕೆಯೂ ಕೂಡ ಕೊಟ್ಟಿದ್ದೇನೆ. ಯಾವುದೇ ಕಾರಣಕ್ಕೂ FIR ಹಾಕಬೇಕು, ತಕ್ಷಣ ಅವನ ಬಾಡಿನ ಹುಡುಕಬೇಕು ಮತ್ತು ಆ ಕುಟುಂಬಕ್ಕೆ ಕನಿಷ್ಠ ಒಂದು 50 ಲಕ್ಷ ರೂಪಾಯಿ ಪರಿಹಾರವನ್ನು ಕೊಡಬೇಕಾಗ್ತದೆ. ಯಾಕಂದರೆ ಇದು ಕೃಷ್ಣಾ ಭಾಗ್ಯ ಜಲ ನಿಗಮದ ವೈಫಲ್ಯನೂ ಕೂಡ ಹೌದು ಮತ್ತು ಸಂಬಂಧಪಟ್ಟ ಇಲಾಖೆಗಳ ವೈಫಲ್ಯನೂ ಕೂಡ ಹೌದು. ಹೀಗಾಗಿ ತಕ್ಷಣ ರೈತ, ಒಬ್ಬ ಯುವ ರೈತ, ಅವನು 34 ವರ್ಷ, ಅವನಿಗೆ 4 ಜನ ಮಕ್ಕಳಿದ್ದಾರೆ.
ಆದರೆ ಅವನಿಗೆ ಪರಿಹಾರ ಕೊಡಿಸುವಂಥ ಕನಿಷ್ಠ ಸೌಜನ್ಯದ ಕೆಲಸನೂ ಕೂಡ ಇಲ್ಲಿ ನಡೀತಾ ಇರ್ತಕ್ಕಂಥದ್ದನ್ನು ನಾನು ಉಗ್ರವಾಗಿ ಖಂಡಿಸಿದ್ದೇನೆ. ರೈತರೆಲ್ಲರೂ ಕೂಡ ಇಲ್ಲಿ ನನ್ನ ಜೊತೆಲಿ ಕೂತಿದ್ದಾರೆ. ನಾವು ಇದೇ ಹೊಳೆದಂಡೆಯಲ್ಲಿರ್ತಕ್ಕಂಥ ಅವನ ಹೊಲದಲ್ಲೇ ನಾವೆಲ್ಲ ಕೂತು ಆಗ್ರಹ ಮಾಡ್ತಾ ಇದ್ದೇವೆ. ಒಂದು ವೇಳೆ ತಕ್ಷಣ ಅವನಿಗೆ ಪರಿಹಾರ ಕೊಡ್ತಕ್ಕಂಥ ಕೆಲಸವನ್ನು ಮಾಡದೇ ಹೋದರೆ ಖಂಡಿತವಾಗಲೂ ಕೂಡ ಯಾವ ಸ್ಥಳದಿಂದ ರೈತನನ್ನು ಮೊಸಳೆ ತೆಗೆದುಕೊಂಡು ಹೋಗಿದೆ ಅದೇ ಸ್ಥಳದಿಂದನೇ ನಾವು ಹೋರಾಟವನ್ನು ಖಂಡಿತವಾಗ್ಲೂ ಪ್ರಾರಂಭ ಮಾಡ್ತೇವೆ ಅಂತಕ್ಕಂಥ ಎಚ್ಚರಿಕೆಯನ್ನು ಕೂಡ ಈ ಸಂದರ್ಭದಲ್ಲಿ ನಾನು ನೀಡ್ತೇನೆ.
ಓಂ ಶ್ರೀ ಸಿಗಂದೂರು ಚೌಡೇಶ್ವರಿ ಜ್ಯೋತಿಷ್ಯಾಲಯ, ಪಂಡಿತ್ ರಾಘವೇಂದ್ರ ಜೋಶಿ ಇವರಿಂದ ಫೋನಿನ ಮುಖಾಂತರ ಶಾಶ್ವತ ಪರಿಹಾರ.
ಕೇರಳದ ಮಹಾಮಾಂತ್ರಿಕ ತಪೋಶಕ್ತಿಯಿಂದ ಅಷ್ಟಮಂಡಲ ಅಷ್ಟದಿಗ್ಬಂಧನ ಪೂಜಾ ವಿಧಿ ವಿಧಾನಗಳಿಂದ ಕೋಡಂಗಲ್ಲೂರ್ ಭಗವತಿ, ಮಾಡಂಗಲ್ ಭಗವತಿ, ರಕ್ತೇಶ್ವರಿ ದೈವಗಳ ಆರಾಧನೆಯಿಂದ ನಿಮ್ಮ ಸಮಸ್ಯೆಗಳಾದ ವಿದ್ಯೆ, ಉದ್ಯೋಗ, ವ್ಯಾಪಾರ, ವ್ಯವಹಾರ, ಜಾಗ ಜಮೀನು, ಹಣಕಾಸು, ಕಲ್ಯಾಣ ಭಾಗ್ಯ, ಕೋರ್ಟ್ ಕೇಸ್, ದಾಂಪತ್ಯ ಕಲಹ, ಸಂತಾನ ಸಮಸ್ಯೆ, ಆರೋಗ್ಯ ಸಮಸ್ಯೆ, ಪ್ರೀತಿ ಪ್ರೇಮದಲ್ಲಿ ನಂಬಿ ಮೋಸ, ವಿಚ್ಛೇದನ, ವಿದೇಶ ಪ್ರಯಾಣ, ರಾಜಕೀಯ, ಧನವಶ, ಶತ್ರುನಾಶ, ಕುಟುಂಬದ ಆಗು ಹೋಗುಗಳು, ವಾಮಾಚಾರ, ಮಾಟ ಮಂತ್ರದಂತಹ ಸಮಸ್ಯೆಗಳಿಗೆ ಕೇರಳದ ಕುಟ್ಟಿಚಾತನ್ ವಿಷ್ಣು ಮಾಯಾ ದೈವಗಳ ಮಹಾಪೂಜೆಗಳಾದ ದೈವ ಚಿದಂಬರ ಕಟ್ಟು, ಮಹಾರುದ್ರ ಪೂಜಾ ಶಕ್ತಿಯಿಂದ 100% ಪರಿಹಾರ ಶತಸಿದ್ಧ. 5ರಿಂದ 11 ವಯಸ್ಸಿನ ಮಕ್ಕಳಿಗೆ ಉಚಿತ ಭವಿಷ್ಯ ಹಾಗೂ ಬಾಲಗ್ರಹ ಯಂತ್ರವನ್ನ ಕಟ್ಟುತ್ತಾರೆ. ಮಲೇಷಿಯಾ, ಸಿಂಗಾಪುರ್, ದುಬೈ, ಲಂಡನ್ ಹಾಗೂ ದಕ್ಷಿಣ ಕನ್ನಡದಲ್ಲಿ ಪ್ರಸಿದ್ಧಿ ಪಡೆದಿರುವ ಇವರು ಎಲ್ಲಾ ಭಾಷೆಗಳಲ್ಲೂ ನಿಮ್ಮ ಸಂಪೂರ್ಣ ಭವಿಷ್ಯವನ್ನ ನುಡಿಯುತ್ತಾರೆ.
ಫೋನಿನ ಮೂಲಕ ನಿಮ್ಮೆಲ್ಲ ಸಮಸ್ಯೆಗಳಿಗೆ ಪರಿಹಾರ ನೀಡುತ್ತಾರೆ ಪಂಡಿತ್ ರಾಘವೇಂದ್ರ ಜೋಶಿ. ಸಂಪರ್ಕಿಸಿ ಮೊಬೈಲ್ ನಂಬರ್ 9901238550.